ಯಾರು ಕುಡಿತಾರೆ ಅವ್ರ ವಾರಕ್ಕೆ ಒಂದ್ ಎರಡು ಬಾಟ್ಲು ಫ್ರೀ ಕೊಡಕ್ಕೆ ಹೇಳಿ. ಯಾರು ಕುಡಿತಾರೆ ಅವ್ರ ವಾರಕ್ಕೆ ಒಂದ್ ಎರಡು ಬಾಟ್ಲು ಫ್ರೀ ಕೊಡಕ್ಕೆ ಹೇಳಿ ಅಧ್ಯಕ್ಷರೇ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳು ರೀ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಬರ್ರಿ. ಪ್ರತಿ ದಿವಸ ಲೈಕ ಕಮೆಂಟ್ ಮಾಡುವ ನನ್ನ ವೀಕ್ಷಕ ಮಹಾಪ್ರಭುಗಳಿಗೆ ಸಾವಿರ ಸಾವಿರ ನಮನಗಳು. ವಿಧಾನ ಸಭೆ ಬಜೆಟ್ ಅಧಿವೇಶನ ಚರ್ಚಾ ಚಾಲೂ ಆಗೈತಿ. ಒಂದು ಕಡೆ ಬಜೆಟ್ದಾಗ ಈ ಗ್ಯಾರಂಟಿ ಯೋಜನೆಗಳ ರೊಕ್ಕ ಹೊಂದ್ಸಾಕ ಹರಸಾಹಸ ಮಾಡತೈತಿ ರಾಜ್ಯ ಸರ್ಕಾರ. ಅಂಥದ್ರೊಳಗೆ ಈ JDSನ ಹಿರಿಯ ಶಾಸಕ MT Krishnappa ಅವರ ಒಂದು ಬೇಡಿಕೆ ಇಡ್ತಾರೆ. ಇಡೀ ನೀವು ಹೆಣ್ಮಕ್ಳಿಗೇನ ಬಸ್ನ್ಯಾಗ ಹೋಗಾಕ ಫ್ರೀ, ಅವ್ರಿಗೆ ಪ್ರತಿ ತಿಂಗಳ 2000 ರೂಪಾಯಿ ಮುಟ್ಸುವಂಥ ವ್ಯವಸ್ಥೆ, ಅನೇಕ ಯೋಜನೆಗಳನ್ನ, ಪಂಚ ಯೋಜನೆಗಳನ್ನ ಅವ್ರಿಗೆ ನೀವು ಕೊಟ್ಟಿದ್ದೀರಿ. ಆದ್ರೆ ನಮ್ಮ ಗಂಡು ಮಕ್ಕಳಿಗೆ ಯಾಕೆ ನೀವು ನಮ್ಮ ರೊಕ್ಕ ತೊಗೊಂಡು ನಮಗೆ ಕೊಡತ್ತಾರೆ? ಗಂಡು ಮಕ್ಕಳಿಗೂ ಒಂದು 2 ಕ್ವಾಟ್ರ್ ಯಾಕೆ ವಾರದಾಗ ಫ್ರೀ ಕೊಡಬಾರ್ದು, 2 ಬಾಟಲ್ಲ ಅಂತ ಹೇಳಿ ಚರ್ಚಾ ಚಾಲೂ ಮಾಡಿ ಇಡೀ ಸದನನ ನಗಗೇಡೊಳಗೆ ತೇಲುವಂಗೆ ಮಾಡಿಬಿಟ್ರು. ಯಾಕಂದ್ರೆ ಹೆಣ್ಮಕ್ಳಿಗೆ ಅಷ್ಟೇ ಯಾಕೆ ಫ್ರೀ? ಪುರುಷ ಪ್ರಧಾನ ಸಮಾಜ ಅಂತಾರೆ, ಆದರೆ ಹೆಣ್ಮಕ್ಳಿಗೆ ಎಲ್ಲ ಪ್ರಶಸ್ತಿ ಕೊಡ್ತಾರೆ ನೀವು, ಗಂಡು ಮಕ್ಕಳಿಗೇನು ನೀವು ಸರ್ಕಾರದಿಂದ ಫ್ರೀ ಕೊಡ್ಬೇಕಂತ ಹೇಳಿ ಒಂದು ಚರ್ಚಾರಿ ಚಾಲೂ ಮಾಡಿದ್ದಾರೆ ವಿಧಾನಸಭೆಯೊಳಗೆ. ಒಟ್ಟಾರೆ ಇವತ್ತಿನ ಈ ಯೋಜನೆಗಳು ಎಲ್ಲಿ ಬಂದು ಹತ್ತವು, ಏನಾಗ್ತೈತಿ ಯಾರಿಗೂ ಗೊತ್ತಾಗವತ್ತ. ಗ್ಯಾರಂಟಿ ಯೋಜನೆ ಯಾಕಂದ್ರೆ ನಿಂದ್ರುದು, ಚಾಲೂ ಆಗೋದು ಎಲ್ಲ ಒಟ್ಟಾರೆ ರಾಜ್ಯದ ಬಜೆಟ ಒಂದು ಕಾಮಗಾರಿಗಳ ಪರಿಸ್ಥಿತಿ ನೋಡಿದ್ರೆ ಏನೂ ತಿಳಿದಾಗೈತಿ. ಆದ್ರೆ ಗಂಡಸರಿಗೆ ಮತ್ತೊಂದು 2 ಬಾಟಲ್ ಕೊಡ್ರಂತ MT Krishnappa ಅವ್ರು ಹೇಳಿದ್ದ ಚರ್ಚಾ ಮಾತ್ರ ಭಾಳಷ್ಟು ಮಂದಿ ನಮಗೂ ಕೊಡಾಕ ಬೇಕಂತ ಚಾಲೂ ಆಗೈತೆ. ಒಟ್ಟಾರೆ ಅದು ಎಲ್ಲಿಗೆ ಬಂದು ಹತ್ತೈತೆ ಅನ್ನೋದು ಯಾರಿಗೂ ಗೊತ್ತಾಗವತ್ತ. MT Krishnappa ಅವ್ರು ಹೇಳಿದ ಮ್ಯಾಗ ಇದಕ್ಕೆ ಈ ಗಂಡು ಮಕ್ಕಳ ಸೆರೆ ಕುಡಿಯುವಂಥ ಗಂಡು ಮಕ್ಕಳ ಸ್ಟ್ರೈಕ್ ಮಾಡ್ರು ಏನು ತಪ್ಪು ಆಗಾಕಿಲ್ಲ ಅಂತ ಅವ್ರವ್ರು ಮಾತಾಡತ್ತಾರ. ಒಟ್ಟಾರೆ ಮುಂದಿನ ದಿನಮಾನದಾಗ ಈ ಗಂಡು ಮಕ್ಕಳಿಗೆ ಪುಕ್ಕಟ ಸೆರೆ ಕೊಟ್ಟ ಆದಾಯ ಹೆಚ್ಚಿಸ್ ಮಾಡ್ತಾರೋ ಏನ ಬರೀ ಹೆಣ್ಮಕ್ಳಿಗೆ ಎಟ್ಟ ಕೊಡ್ತಾರೋ ಕಾದು ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನೇ ಹೇಳ್ತೀನಿ ಅಧ್ಯಕ್ಷ, ತಪ್ಪು ತಿಳ್ಕೋಬೇಡಿ ದಯಮಾಡಿ. ನೀವು ಹೆಣ್ಮಕ್ಳಿಗೆಲ್ಲ 2000 ಕೊಡ್ತೀರಿ, ಫ್ರೀ ಕರೆಂಟ್ ಕೊಡ್ತೀರಿ, ನಮ್ದೇ ದುಡ್ಡು ಕೊಡ್ತೀರಿ ತಾನೆ. ಹಂಗಾಗಿ ಯಾರು ಕುಡಿತಾರೆ ಅವ್ರ ವಾರಕ್ಕೆ ಒಂದ್ ಎರಡು ಬಾಟ್ಲು ಫ್ರೀ ಕೊಡಕ್ ಹೇಳಿ ಅಧ್ಯಕ್ಷರೇ. ಕುಡಿಲಿ ಅವರು ಪಾಪ, ತಿಂಗಳ ತಿಂಗಳ ಎಲ್ಲಿ ಕೊಡಕ್ಕಾಯ್ತ ದುಡ್ಡ? ಎರಡು ಬಾಟ್ಲು ನೀವು ನಮ್ ದುಡ್ಡೇ ಕೊಡ್ತಿದ್ದೀರಲ್ಲ, ಎಂತದು ಶ್ರೀಶಕ್ತಿ ಗುಂಪಿಗೆ, ಬಸ್ಗೆ, ಕರೆಂಟ್ಗೆಲ್ಲ. ಗಂಡಸರಿಗೂ ಕೊಡಿ, ವಾರಕ್ಕೆ ಎರಡು ಬಾಟ್ಲು ಕೊಡ್ಸಿ, ಏನ್ ತಪ್ಪೇನಾಯ್ತದೆ? ಅದನ್ನ ಕೊಡ್ಸಿ.
ಸೊಸೈಟಿ ಮುಖಾಂತರ ಕೊಡ್ಸಕ್ ಹೇಳಿ. ಹಂಗಂತ ಸರ್ಕಾರ ಮಾಡಿ. ನಮ್ಮ ಜಾರ್ಜ್ ಎಲ್ಲಿ ಕುಳಿತಿದ್ದಾರೆ, ಕೊಡಿ ಸ್ವಾಮಿ. ಸೊಸೈಟಿ ಮುಖಾಂತರ ಒಂದ್ ಎರಡು ಬಾಟ್ಲ ಗ್ಯಾರಂಟಿ ಕೊಟ್ಟಿದ್ದಾರಲ್ಲ ಸ್ವಾಮಿ.
ನಾವು ಆದ
ಇಲ್ಲಿ 224 ಜನ ಕುಡಿದೇ ಇದ್ದಾರೆ. ಎಷ್ಟು ಜನ ಅವ್ರು ಹೇಳಿ? ನಾವ್ 224ರಲ್ಲಿ ಕುಡಿದೆ ಅಲ್ಲ, ಒಂದೊಂದ್ ಬಾಟ್ಲು ಕುಡ್ದು ಈಗ ಬಿಟ್ಟಿದ್ದೆ ಕಣೋ ಬಾಬು, ಒಂದೊಂದ್ ಬಾಟ್ಲು ಕುಡಿತಿದ್ದೆ ನೀನು.